GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮಾಧ್ಯಮದ ಎಲ್ಲ ಪದಿಕ ಪದಾಧಿಕಾರಿ ಮಿತ್ರರೇ, ಎಲ್ಲ ಶಿಕ್ಷಕ ಶಿಕ್ಷಕಿಯ ಎಲ್ಲ ಆ, ಗುರು ವೃಂದವೇ, ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಲ್ಲ ನಮ್ಮ ಪತ್ರಿಕಾ ಸ್ನೇಹಿತರು ಅವರು ಆ, ಆಟಗಳಲ್ಲಿ ಸ್ಪೋರ್ಟ್ಸ್ಗಳನ್ನು ಹಮ್ಮಿಕೊಳ್ಳಲಾಗಿರುವಂಥದ್ದು, ಮಕ್ಕಳಾಗಿ ಆಟವನ್ನು ಆಡುವಂಥದ್ದು. ಯಾಕಂದರೆ ಪ್ರತಿ ದಿನ ಮಕ್ಕಳಿಗೆ ಆಟ ಆಡಿಸುವಂಥದ್ದು, ಇವತ್ತು ಅವರು ಮಕ್ಕಳಾಗಿ ಆಟ ಆಡುವಂಥದ್ದು. ಈ ಅಂತ ವಿನೂತನ ಈ ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಬಹಳ ಹೆಮ್ಮೆ ಆಗತ್ತೆ. ಬಾಲ್ಯದ ಆ, ಇದನ್ನು ಕೂಡ ನೆನ್ ನೆನ್ ನೆನೆಸ್ಕೊಂಡು ಇವತ್ತು ಆ ಎಲ್ಲ ಶಿಕ್ಷಕರು ಇದರಲ್ಲಿ ಏನು ಭಾಗವಹಿಸ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಕೂಡ ನಿಮಗೆಲ್ಲ ಒಳ್ಳೇದಾಗ್ಲಿ ಅನ್ನುವಂಥದ್ದನ್ನು ಕೂಡ ಈ ದಿಸೆಯಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ.
ಶಿಕ್ಷಕರ ದಿನಾಚರಣೆ ಅಂಗವಾಗಿ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಾಂಸ್ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆ ಏರ್ಪಡಿಸಲಾಗಿದೆ. ಈ ಒಂದು ಸ್ಪರ್ಧೆಯಲ್ಲಿ ಬಹಳಷ್ಟು ಶಿಕ್ಷಕರು ಪಾಲ್ಗೊಳ್ಳುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಿದ್ದಾರೆ. ಈ ಒಂದು ಶಿಕ್ಷಕರ ದಿನಾಚರಣೆಯ ಪ್ರತಿ ವರ್ಷ, ಈಗ ಇದು ಇಪ್ಪತ್ತೈದು ವರ್ಷದಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಬಂದಿದ್ವಿ. ಇದು ಶಿಕ್ಷಕರ ಮತ್ತು ಪತ್ರಕರ್ತರ ನಡುವೆ ಅವಿನಾಭಾವ ಸಂಬಂಧ ಇದು. ಇದು ಇಪ್ಪತ್ತೈದು ವರ್ಷದ ಸಂಬಂಧ. ಈ ಕ್ರೀಡೆ ಮತ್ತು ಸಾಂಸ್ಕೃತಿಕ ಸ್ಪರ್ಧೆ ಶಿಕ್ಷಕರು ತಮ್ಮ ಜೀವನದ ಪ್ರತಿ ಜೀವನದ ಒತ್ತಡದಿಂದ ಒಂದು ವರ್ಷಕ್ಕೊಂದ್ಸಲ ಹೊರಗಡೆ ಬರಲಿ, ಜೀವನದ ಒತ್ತಡದಿಂದ, ಮೆಂಟಲ್ ಸ್ಟ್ರೆಸ್, ಇದು ಮಾನಸಿಕ ಒತ್ತಡದಿಂದ ಹೊರಗೆ ಬರಲಿ ಅಂತ, ಮೆಂಟಲ್ ಪ್ರೆಷರ್ಗೆ ಸ್ಟ್ರೆಸ್ಸಿಂದ ಹೊರಗೆ ಬರಲಿ ಅಂತಂದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಅವರಿಗೆ ಒಂದು ಸದೃಢ ಮತ್ತು ಮಾನಸಿಕವಾಗಿ ಸದೃಢರಾಗಲು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಜಯ ಸ್ಪರ್ಧೆಗಳು ಫಸ್ಟು, ಸೆಕೆಂಡ್, ಥರ್ಡ್ ಬಂದವರಿಗೆ ಪ್ರೈಸು ಪ್ರಶಸ್ತಿಗಳನ್ನು ವಿತರಿಸಲಾಗುವುದು.
ಹ್ಮ್ ಹ್ಮ್ ನಾಳೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ
ನಾಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ.
ಹ್ಮ್ ಹ್ಮ್
ನಾಳೆ ಜನಪದ ಭಾವಗೀತೆ, ಆಮೇಲೆ ಪಿಕ್ ಅಂಡ್ ಸ್ಪೀಚ್, ಏಕಪಾತ್ರ ಅಭಿನಯ.
ಈಗ ವರ್ಷ ವರ್ಷವೂ ಮಾಡ್ತಾ ಇದ್ದೀರಿ ನೀವು, ಯಾವ ಪತ್ರಿಕೆ ಹೇಳ್ರಿ?
ತ್ಯಾಗಭೂಮಿ ಅಂತೇಳಿ ಪತ್ರಿಕೆ, ಅಶೋಕ್ ಉಪ್ಪಾರ್ ಅಂತೇಳಿ. ಆ, ಈಗ ಪ್ರತಿ ವರ್ಷ ಕೂಡ ಶಿಕ್ಷಕರ ದಿನಾಚರಣೆ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿ ನಿಮಿತ್ತ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಲಾಗುತ್ತೆ. ಆ ನಿಟ್ಟಿನಲ್ಲಿ ಪ್ರತಿ ವರ್ಷನೂ ಸುಮಾರು ದಶಕಗಳಿಗಿಂತ ಹೆಚ್ಚು ಕಾರ್ಯನಿರತ ಪತ್ರಕರ್ತರ ಸಂಘ ಶಿಕ್ಷಕರಿಗೋಸ್ಕರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬಂದಿದೆ. ಈ ವರ್ಷ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಇದರಲ್ಲಿ ಭಾಗವಹಿಸಿ ಇಡೀ ಕಾರ್ಯಕ್ರಮಕ್ಕೆ ಒಂದು ಕಳೆ ತಂದಿದ್ದಾರೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಅದರ ಜೊತೆಗೆ ಪ್ರತಿದಿನ ಶಾಲೆ ಶಿಕ್ಷಕರು ಅವರ ಶಾಲೆಗಳಲ್ಲಿ ಮಕ್ಕಳನ್ನ ಆಟ ಆಡಿಸಿ ಕಾಲ ಕಳೀತಾರೆ. ಆದ್ರೆ ಇವತ್ತಿನ ದಿನ ಶಿಕ್ಷಕರೇ ಮೈದಾನಕ್ಕೆ ಇಳಿದು ಆಟ ಆಡಿ ನಲಿತಕ್ಕಂಥ ದಿನ. ಸೊ ಹಂಗಾಗಿ ಅದನ್ನ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪ್ರತಿ ವರ್ಷ ಶಿಕ್ಷಕರಿಗೋಸ್ಕರ ವಿಶೇಷವಾಗಿ ಕ್ರೀಡಾಕೂಟ ಮತ್ತು ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಈ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಭಾಗವಹಿಸಿ ಆ ಭಾಗವಹಿಸಿದ್ದಾರೆ. ಅದ್ರ ಜೊತೆ ಹೆಚ್ಚಿನ ಬಹುಮಾನಗಳನ್ನ ತೆಗೆಯುವುದರಲ್ಲಿ ಅದರಲ್ಲಿ ಬಹಳ ತುಂಬಾ ಉತ್ಸುಕತೆಯಿಂದ ಭಾಗವಹಿಸಿರ್ತಕ್ಕಂಥದ್ದು ವಿಶೇಷ ಅನಿಸುತ್ತೆ.
ವಿಶ್ವನಾಥ್ ಬಾವಿಕಟ್ಟಿ, ವಿಜಯವಾಣಿ ಪತ್ರಿಕೆ ವರದಿಗಾರರಾಗಿ ಕೆಲಸ ಮಾಡ್ತಾ ಇದ್ದೇನೆ, ಹಗರಿಬೊಮ್ಮನಹಳ್ಳಿ ತಾಲೂಕು. ಈ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಪತ್ರಕರ್ತರ ಸಂಘ, ಕಾರ್ಯನಿರತ ಪತ್ರಕರ್ತರ ಸಂಘ ಯಾವ ರೀತಿ ಕಾರ್ಯನಿರ್ವಹಿಸ್ತೈತೆ ಅಂದ್ರೆ, ಹಿಂದೆ ನಮ್ಮಿರ್ತಕ್ಕಂಥ ಹಿರಿಯರನ್ನ ನಾವು ಈ ಸಂದರ್ಭದಲ್ಲಿ ನಾವು ನೆನೆಸಲೇಬೇಕು. ಯಾಕಂದ್ರೆ ನಾವೆಲ್ಲ ಚಿಕ್ಕ ಏಜ್ನರು, ಒಂದೇ ಏಜ್ನರ್ ಇರ್ತಕ್ಕಂಥ ನಾವೆಲ್ಲ. ನಮಗಿಂತ ಹಿರಿಯರಿರ್ತಕ್ಕಂಥ ಗೋವಿಂದಪ್ಪರು ಇರ್ಬೋದು, ಭವಾನಿ ಗೋವಿಂದಪ್ಪ ಅಂತ ಹೇಳ್ಬಿಟ್ಟು, ಮತ್ತೆ ಉಳ್ಳಿ ಪ್ರಕಾಶ್ ಅಂತ ಹೇಳ್ಬಿಟ್ಟು, ಮತ್ತೆ ಹಿಂದಿರ್ತಕ್ಕಂಥ ಎಲ್ಲರೂ ನಮ್ಗೆ ಹಾಕಿ ಕೊಟ್ಟೋಗಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂತ ಬಂದಿದ್ವಿ. ಶಿಕ್ಷಕರಿಗಾಗಿ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಡಾಕ್ಟರ್ ರಾಧಾಕೃಷ್ಣ ಅವರವರ ಸರ್ವಪಲ್ಲಿ ರಾಧಾಕೃಷ್ಣರವರ ಜಯಂತಿ ಅಂಗವಾಗಿ ಶಿಕ್ಷಕರಿಗಾಗಿ ನಾವು ದಿನಾಚರಣೆಯನ್ನು ಏನು ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಶಿಕ್ಷಕರು ಮತ್ತು ಕಾರ್ಯನಿರತ ಪತ್ರಕರ್ತರ ಸಂಘ ಅವಿನಾಭಾವ ಸಂಬಂಧ, ಇದರಿಂದ ಬಹಳ ಒಗ್ಗಟ್ಟಿನ ಪ್ರದರ್ಶನ ಕೂಡ ತೋರಿಸ್ತಾ ಇದೆ. ಶಿಕ್ಷಕರು ಪ್ರತಿದಿನ ಶಾಲೆ ಮತ್ತು ಮನೆಗೆ, ಮನೆ ಬಿಟ್ಟು ಮತ್ತೆ ಶಾಲೆಗೆ ಹೋಗಿ ಬರ್ತಕ್ಕಂಥದ್ದು, ಮಕ್ಕಳ ಜೊತೆಗೆ ಬೆರಿತಕ್ಕಂಥದ್ದು ಮಾಡ್ತಾ ಇದ್ರೆ, ಜೊತೆಗೆ ಅವರೊಂದಿಷ್ಟು ಫ್ರೆಶ್ನೆಸ್ ಇರಲಿ, ಎಲ್ಲರಲ್ಲಿ ಖುಷಿ ತರಲಿ, ಎಲ್ಲರಲ್ಲಿ ಸಂತೋಷ ತರಲಿ, ಆಮೇಲೆ ಕ್ರೀಡಾಕೂಟಗಳನ್ನ ಅವರು ಕೂಡ ಭಾಗವಹಿಸಲಿ ಅಂತಂದೇಳ್ಬಿಟ್ಟು ಈ ವಿಜೃಂಭಣೆಯಿಂದ ಕೂಡ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ.
ನಾನು ಮಂಜುನಾಥ ಪಟ್ಟಣಶೆಟ್ಟಿ ಅಂತ, ವಿಶ್ವ ವಾರದಿ ಪತ್ರಿಕೆ ರಿಪೋರ್ಟರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಇವರ ಜಯಂತಿ ಅಂಗವಾಗಿ ಆ, ನಮ್ಮ ತಾಲೂಕಿನ ಶಿಕ್ಷಕ ಶಿಕ್ಷಕಿಯರಿಗೂ ಆ, ಒಂದು ಕ್ರೀಡಾಕೂಟ, ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ವಿ.
ಹೇಳ್ರಿ, ಹೆಸರು ಹೇಳ್ರಿ, ಪತ್ರಿಕೆ. ಹ್ಮ್ ಹ್ಮ್ ಹ್ಮ್
ಇದು ಆ, ಈಗ ಕ- ಕಳೆದ ಒಂದು ಇಪ್ಪತ್ತೈದು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂತ ಬರ್ತಾ ಇದ್ದೀವಿ. ಯಾಕಂದ್ರೆ ನಮಗೆ ಆ, ನಮ್ಮ ಸಂಘದಲ್ಲಿರ್ತಕ್ಕಂಥ ಹಿರಿಯರು ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಹಾಕೊಳ್ತಾ ಹಾಕೊಂಡು ಬರ್ತಾ ಇದ್ದೀವಿ. ಯಾಕಂದ್ರೆ ಈ ನಾವು ಶಿ- ಶಿಕ್ಷಕರಿಗೆ ಗೌರವ ಸಲ್ಲಿಸುವ ಒಂದು ಆ, ಕಾರ್ಯಕ್ರಮ ಅಂತ ಅನ್ಕೊಂಡಿದೀವಿ. ಆ, ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಈ ರೀತಿ ಕಾರ್ಯಕ್ರಮಗಳನ್ನು ಮಾಡಿಲ್ಲ. ನಾವು ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಾಕೊಂಡು ಬಂದಿದ್ದೀವಿ. ಆ, ಶಿಕ್ಷಕರಿಗೆ ಒಂದು ಗೌರವ ಸ- ಸಲ್ಲಿಸುವಂತ ಕಾರ್ಯಕ್ರಮ. ಜೊತೆಗೆ ಈ ಒಂದು ಕಾರ್ಯಕ್ರಮ ಏನಿದೆ, ನಮ್ಮ ಕ- ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಆ, ಸಂಘ, ಆ, ನಮ್ಮ ಈ ತರ ಒಂದು ಬರೇ ಪತ್ರಿಕಾಕರ್ತರ ಸಂಘ ಒಂದು ಇದ್ರೆ ಆಗೋತಲ್ಲ, ಜೊತೆಗೆ ಈ ತರ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಈ ನಾಡಿನಲ್ಲಿ ಅತಿ ಹೆಚ್ಚು ಒಂದು ಮ್, ಕ್ರಿಯಾಶೀಲರಾಗಿರ್ತಕ್ಕಂಥ ಆ, ಪತ್ರಕರ್ತರ ಸಂಘಟನೆ ಅಂದ್ರೆ ನಮ್ದು ಆ, ಕ- ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ.
ಸರಿ ಅವನಿಗೆ.
ಅದು ಹಗರಿಬೊಮ್ಮನಹಳ್ಳಿ ತಾಲೂಕು ಘಟಕ. ನಮ್ಮ ಉಮಾಪತಿ ಶೆಟ್ಟರ್ ಆ ರಾಜ್ಯ ಮಟ್ಟದಲ್ಲೇ ಉ- ಒಂದು ಆ, ಉತ್ತಮ ಕ- ಕ-
ಏ ಉತ್ತಮ ಅಂತೇಳಿ ಪ್ರಶಸ್ತಿ ಪಡೆದಿದ್ರಿ ನೀವು,
ಅತ್ಯುತ್ತಮ ತಾಲೂಕು
ಕ್ರಿಯಾಶೀಲವಾಗಿದೆ ಅಂತಂದು, ಅತ್ಯುತ್ತಮ
ಪ್ರಶಸ್ತಿ ಕೊಟ್ಟರು.
ತಾಲೂಕು
ಆ, ತಾಲೂಕು ಘಟಕ ಅಂತಂದು ಗುರುತಿಸಿ ನಮಗೆ ಈಚೆ ಮೊನ್ನೆ ಆ, ದಾವಣಗೆರೆಯಲ್ಲಿ ನಡೆದಿರ್ತಕ್ಕಂಥ ಕ- ಕ- ಇದು ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಮ್ಮೇಳನದಲ್ಲಿ ನಮಗೆ ಆ, ಇದನ್ನ ಬ- ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ರಾಜ್ಯ ರಾಜ್ಯ ಸಮ್ಮೇಳನ ಸಮ್ಮೇಳನ.
ಅದು ಆ ಪ್ರಶಸ್ತಿ ನೀಡಿರೋದ್ರಿಂದ ನಮಗೆ ಮತ್ತಷ್ಟು ಹೆಚ್ಚಿನ ಜವಾಬ್ದಾರಿ ಆ, ಬಂದಿದೆ. ಇನ್ನೂ ಹೆಚ್ಚೆಚ್ಚಿನ ಕಾರ್ಯಕ್ರಮಗಳನ್ನು ಸಾಮಾಜಿಕವಾಗಿ, ಸಾಮೂಹಿಕವಾಗಿ ಹಮ್ಮಿಕೋಬೇಕು, ನಮ್ಮ ಸಂಘ ಹೆಚ್ಚು ಕ್ರಿಯಾಶೀಲವಾಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ ಆ, ಸಮಾಜದಲ್ಲಿ ಅತಿ ಆ, ಕ- ಹಿಂದುಳಿದಿರ್ತಕ್ಕಂಥ ಜನರನ್ನು ಮುಖ್ಯವಾಹಿನಿಗೆ ತರುವಂತ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೀವಿ ಅಂತಂದು ನಮ್ಮ ಸಂಘದ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಎಲ್ಲ ನಾವು ಈ ಒಂದು ನಿರ್ಧಾರ ಮ- ಸಂಕಲ್ಪ ಮಾಡಿದೀವಿ. ಮುಂದೆ ಕೂಡ ಇದೇ ರೀತಿ ಸಿ- ಕ್ರಿಯಾಶೀಲವಾಗಿರ್ತೈತಿ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ. ಆ, ಎಲ್ಲರ ಸಹಕಾರ ಇರ್ಬೇಕಂತಂದು ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.